ಬರ್ರಪ್ಪ ಬರ್ರಿ, ಜಲ್ದಿ ಜಲ್ದಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಅವನು ಆಗಿದ್ದಲ್ಲಿ ಬಿಡಾಕ್ ಹೋಗ್ಬೇಡ್ರಿ, ಗಂಟಿನ ಹೊಡೆದು ಬಿಡ್ರಿ. ಇವತ್ತು RCB versus Chennai match ಐತಿ, ಒಂದೆರಡು ಮಾತಾಡೋಣ ಬರ್ರಿ ಅವನು. ಏ ಕೊಹ್ಲಿ, ಏನು ಮಾತಾಡ್ತೀವೋ, ಏನು ಮಾತಾಡ್ತಿ? ನಾವು ಒಂಥರ ದೇವಸ್ಥಾನದ ಗಂಟಿದ್ದ, ಎಲ್ಲಾರು ಬಂದು ಕೇಟ ಒಂದಿಟ್ಟು ಗಂಟೆ ಹೊಡೆದ ಟನ್ ಅಂತ ಕೆಟ್ಟ 2 ಪಾಯಿಂಟ್ ತೊಗೊಂಡು ಹೋಗ್ಬಿಡ್ರಿ ಅವನವನು. ನೀವು ಆಲ್ರೆಡಿ 2 ಪಾಯಿಂಟ್ ಒಯ್ದಿರಿ, ಇದೊಂದು ಸಲ ಒಯ್ದು ಬಿಡ್ರಿ ಅವನು, ಹೊಳ್ಳಿ ವಾಪಸ್ ಕೊಟ್ಟು ಬಿಡ್ತೀವಿ. ನಮ್ಮ ಪ್ಲೇಯರ್ಗಳಂತೂ ಫುಲ್ ರೊಚ್ಚಿಗೆದ್ದು ಬಿಟ್ಟವು ಕೊಡಾಕ.
ಅಪ್ಪೋ ಧೋನಿ ಮುತ್ಯ ಮಾನಸಿಕ ಆಗ್ಯಾನ, ಮಾನಸಿಕ ಆಗ್ಯಾನ ಧೋನಿ ಮುತ್ಯ. ಉರ್ಲಿಗಿರ್ಲ ಹಾಕೋಬೇಡ ಆಗಿದ್ದಲ್ಲಿ. ಇವತ್ತಿನ ಮ್ಯಾಚ್ ನಾವ ಗೆಲ್ತೀವತ್ತ ಅವನವನ. ಏನು ಭಾಳ ಮಾನಸಿಕ ಮಾಡ್ಕೋಬೇಡ ನೀ, ಹೇಳಾಕತ್ತೀನಿ ನೋಡ. ಬ್ರೈವ್ಸ್ ಅದೀನಿ ಬ್ರೈವ್ಸ, ಚಿಂತೆ ಮಾಡಬೇಡ. ಅವನವನು ಫುಲ್ ತಿಂಡಿಲಿ ನಾ ಅಂತ ಫೈಟ್ ಕೊಟ್ಟ ಕೊಡ್ತೀನಿ. ಭಾಳ ಮಾನಸಿಕ ಆಗಬೇಡ, ಮೊದ್ಲ ಹೇಳಾಕತ್ತೀನಿ ನೋಡ ಅವನವನ. ಆಮೇಲೆ ನೀ ಮಾನಸಿಕ ಆಗಿ ನೀ ಏನ್ರ ಮಾಡ್ಕೊಂಡೆಪ್ಪ ಅಂದ್ರೆ ಅವನವನ CSK ಟೀಮ್ನ ಹೊಕ್ಕೋತ ಹೋಗ್ಬಿಡ್ತತ್ತ ಅವನವನ. ಮ್ಯಾನೇಜ್ಮೆಂಟ್ ಪೂರ್ತಿ ಉರ್ಲ್ ಹಾಕೊಂಡ್ಬಿಡ್ತಾರ ಅವ್ರು ಎಲ್ಲಾರು ನಿನ್ನ ಹೆಸರ್ಲಿನ. ಪಾಪ ಅವ್ರು ನಿನ್ನೊಬ್ಬನ ಕರ್ಕೊಂಡು ಕೆಟ್ಟ ಟೀಮ್ ಕಟ್ಟೋರು ಅದಾರ. ನೀನ ಹೋದೆಪ್ಪ ತಲಾ ಪರ್ ರೀಸನ್ ಅಂತ ಕೆಟ್ಟ ಹೋಗ್ಬಿಡ್ತಾರ ಅವರು ಸೀದಾ. ಏ, ನಮ್ಮ ಧೋನಿನ ಹೋಗ್ಯಾನ, ನಮ್ಮ ಟೀಮ್ ಇಟ್ಕೊಂಡು ಏನು ಮಾಡೋಣ, ನಮ್ಮ ಟೀಮ್ ಎಲಿಮಿನೇಟ್ ಮಾಡ್ರಿ ಅಂದ್ಬಿಡ್ತಾರ ಅವ್ರು ಸೀದಾ ಒಟ್ಟು A to Z. ಅವರ ಹೊಳ್ಳಿ ಫಿಕ್ಸಿ ಮಾಡ್ಕೊಂಡು ಅವರ ಹೊರಗೆ ಹೋಗ್ಬಿಡ್ತಾರೆ ಇನ್ನೊಂದು ಎರಡು ಸಲ. ಸುಳ್ಳು ಹೇಳೋದು ಕೇಳ ಬೇಡ.
ಹೌದ್ರಿ ಅಣ್ಣಾರ, ಹೌದು, ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನಾನು ಅದೀನಿ, ನಾನು ಶ್ಯಾಮು ಶ್ಯಾಮು. ಮೊನ್ನೆ ಮ್ಯಾಚ್ನಾಗ ನೋಡಿದ್ರಲ್ಲ, ಪ್ರೀತಿ ಜಿಂಟಾ ಮೇಡಮ್ಗೆ ಫೋನ್ ಮಾಡಿದ್ದೆ. ಅವನವನು ನಿಚ್ಚ ಬೈದ್ಬಿಟ್ರಿಪ್ಪ. ಯಾಕಲ ಬಾಡ ನನಗ ಫೋನ್ ಹಚ್ತಿ, ಯಾಕೆ ಶಾಕ್ ಬಂದೈತಿ ಅಂತ ಫೋನ್ ಕಟ್ ಮಾಡಿಬಿಟ್ರಿ ಬೈದ್ ಕಟ್. ನಾ ಏನು ಹೇಳೇ ಇಲ್ಲ, ಆಲ್ರೆಡಿ ಫೋನೇ ಕಟ್. ಆಮೇಲೆ ನಿಮ್ಗೆ ಹಚ್ಚಿದೆ, ನಿಮ್ಮ ಫೋನ್ ಸ್ವಿಚ್ ಆಫ್ ಬರತೈತಿ, ಫೋನ್ ಎತ್ತಲ್ರಿ ನೀವು ಯಾರು. ಏನು ಮಾಡಲಿ ಒಬ್ಬನ, ಭಾಳ ಕೆಟ್ಟ ಮನ್ಸಿಗೆ ಆಗ್ಬಿಟ್ಟೇನೆ. ಇವತ್ತು ಮಾತ್ರ ಅದ ಮನ್ಸಿಗೆ ವಾಪಸ್ ರನ್ ನೋಡ್ಬಿಡ್ತೀನಿ. ನಿಮಗೆ ಗೊತ್ತೈತಿಲ್ರಿ, ನಾ ಯಾವಾಗ ನಮ್ಮ ಟೀಮ್ ಹೊರ ಹೋಗ್ತೈತ್ಲ ಆವಾಗ ನನ್ನ ಚಲೋ ಪರ್ಫಾರ್ಮೆನ್ಸ್ ಬರೋದು. ಅಲ್ಲಿ ಮಟ ನಂದು ಚಲೋ ಪರ್ಫಾರ್ಮೆನ್ಸ್ ಬರೋದಿಲ್ಲ. ಆಲ್ಮೋಸ್ಟ್ ಅಲ್ಲಿ ಚೆನ್ನೈ ಹತ್ರ ಪೂರ್ತಿ ಎಲಿಮಿನೇಟ್ ಆಗಿಬಿಟ್ಟೈತಿ. ಇನ್ನು ಮೇಲೆ ನಮ್ದು ಚಲೋ ಪರ್ಫಾರ್ಮೆನ್ಸ್ ಬರೋದು. ನೀವೇನು ಟೆನ್ಷನ್ ತಗೋಬೇಡ್ರಿ. ಅವನವನು ಶ್ಯಾಮು ಅದೇನಿ, ಈ ಮ್ಯಾಚ್ ಪಕ್ಕ ನಾವ ಗೆಲ್ತೀವಿ ಅವನವನು. ಏ ಸುಮ್ ಕುಂದ್ರಲೇ, ಸುಮ್ ಕುಂದ್ರಿ ಅವನವನು. ಅವ್ರ ಕಡೆ ಏನಾದ್ರೂ ಆ ಕರಿ ಮರಿ ಶಂಕರಾಗ ಬ್ಯಾಟಿಂಗ್ ಸಿಗೋಲ್ತ ಅವನವನು. ಹೆಸರೇನು ಮರಿ ಶಪಾಡ ಗಿಪಡ ಯಾವ ಅವನವನು ಹಡಪಡ ಹಡಿಸಿ ಮಗ, ಅವನಿಗೆ ಏನ ಬ್ಯಾಟಿಂಗ್ ಸಿಗೋಲ್ತ. ಎಲ್ಲ ಫ್ಯಾನ್ಸ್ ಎಲ್ಲ ಕಾಯಕತ್ತಾರ, ಆ ನನ್ನ ಮಗ ಹೆಂಗ ಬ್ಯಾಟಿಂಗ್ ಆಡಬಹುದು ಅತ್ತಿಗಟ್ಟ. ಮೊದಲ ವೆಸ್ಟ್ ಇಂಡೀಸ್ ಪ್ಲೇಯರ್ ಕ್ವಾಣ ಕ್ವಾಣ ಇದ್ದಂಗ ಐತೆ ಅವನವನು. ಮಂಗ್ಯಾನ ಮಗ ಏನು ಪಲಾಡನ ಅಣ್ಣತಮ್ಮಂಗತೇನು ಕಾಣ್ತಾನ A to Z ನೋಡಾಕು. ಎಲ್ಲಿ ನಿಂತು ನಾಯಿ ಹೊಡೆದ ಹೊಡತಾನ ಅಂತ ನಮಗ ಅಂಜಿಕತ್ತೈತಿ. ಅವನಿಗೆ ಬ್ಯಾಟಿಂಗ್ ಸಿಗೋಲ್ತ, ಅದು ಒಂದು ಪುಣ್ಯ. ಯಾಕೆ ಹೇಳ್ರಿ, ನನ್ನ ಮಗನ ಈ ನನ್ನ ಮಕ್ಳು ಮುಗ್ಸಾಕತ್ತಾರ. ಆ ನನ್ನ ಮಗ ಹೆಂಗ ಮುಗಿಸ್ತಾನೋ ಗೊತ್ತಾಗಲ್ತಿನ, ಆದ್ರೆ ಬ್ಯಾಟಿಂಗ್ ಬರ್ತೈತೋ ಇಲ್ಲೋ ಗೊತ್ತಿಲ್ಲ ಅವನಿಗೆ. ಆ ಆ ನಮ್ಮನ್ ರನ್ ಹೊಡ್ಯಾತಾರ ಮಗನ, ನೀವು ಅವ್ರ ಮುಂದೆ ಮ್ಯಾಚ್ ಗೆಲ್ತೈತೈತ್ರಿ. ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ ಲೇ. ಎಲ್ಲೋ ಮ್ಯಾಚ್ ಎಲ್ಲೇ ಅವನು ಮಳಿ ಬಂದ ಡ್ರಾ ಅಲ್ಲಿ ಹೋಗಿ ಮಾರೆ, ಭಾಳ ಪುಣ್ಯ ಬರ್ತೈತಿನ ಇಲ್ಲೇ ಇದೆ.
ಏ ಧೋನಿ ಮುತ್ತೆ, ಭಾಳ ಟೆನ್ಷನ್ ತಗೋಬೇಡ. ನಮ್ದು ಡ್ರೈನೇಜ್ ಸಿಸ್ಟಮ್ ಫುಲ್ ಡೇಂಜರ್ ತಿಂಡಿಲೇ ಐತೆ ಅವನವನ. ಬಿಟ್ಟು ಕೊಡೋ ಮಾತೇ ಇಲ್ಲ. ಒಂದು ಸೆಕೆಂಡ್ನ್ಯಾಗ ಇದ್ದಿದ್ದು ಬಿದ್ದಿದ್ದು ನೀರೆಲ್ಲ ತೆಗೆದು ಹೋಗ್ಕೊತ ಬಿಡ್ತಾವ ಅವನು A to Z. ಭಾಳ ಅಂದ್ರೆ 5 ನಿಮಿಷ ನೆಕ್ಸ್ಟ್ ಮ್ಯಾಚ್ ಚಾಲು. ಟೆನ್ಷನ್ ತಗೋಬೇಡ, ಮಳೆ ನಿಂತ ಕೂಡಲೇ ಮ್ಯಾಚ್ ಚಾಲು. ಕನಿಷ್ಠ ಪಕ್ಷ 10 ಓವರ್ ಮ್ಯಾಚ್ ಆಗೇ ಆಕೈತೆ. ನೋಡಿಲ್ಲ, ಪಂಜಾಬ್ ಕೂಡ ಮ್ಯಾಚ್ ಆಗೈತಿ. ಅದು ಸೋತಿ ಬಿಡು, ಅದು ಬೇರೆ ಲೆಕ್ಕ. ನಿಮ್ಮ ಕೂಡನೇ ಬೇರೆ ಲೆಕ್ಕ. ಅವ್ರು ಹೊಡೆದಾಟ ರನ್ ಅರ್ಧ ಹೊಡೆದ್ರು ಸಾಕು, ನಿಮ್ಮ ಕೂಡ ಗೆದ್ದು ಬಿಡ್ತೀವಿ ನಾವು.
ರೀ ಅಣ್ಣಾರೆ, ನೀವು ರನ್ ಹೊಡಿಯೋ ಅವಶ್ಯಕತೆನೇ ಇಲ್ರಿ, ರನ್ ಹೊಡಿಯೋ ಅವಶ್ಯಕತೆನೇ ಇಲ್ಲ. ವೈಡ್ ಮಲಿಂಗ, ವೈಡ್ ಮಲಿಂಗ. ನನಗೇನ್ರ ಆಡ್ಸಿದ್ರ ತಿಳಿರಿ, ಎಲ್ಲ ಬಾಲ್ ವೈಡ ಹೊಕ್ಕೋತ ನಿಂತು ಬಿಡ್ತೀನಿ. ಅರ್ಧ ಕರ್ಧ ರನ್ ನಾನೇ ಕೊಟ್ಟು ಗೆಲ್ಲಿಸಿ ಬಿಡ್ತೀನಿ ನಿಮ್ಗೆ ಆಗಿದ್ದಲ್ಲಿ. ಅದಕ್ಕೆ ಟೆನ್ಷನ್ ತಗೋತೀರಿ? ನಾ ಅದೀನಿ, ಆರಾಮ್ಸರಿ ಚಿಲ್ಡ್ ಮಾಡ್ರಿ ಅವನವನ. ಏನದಕ್ಕೆ ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ ಅವನವನ. ನಾ ಮ್ಯಾಚ್ ಗೆಲ್ಲಿಸ್ತೀನಿ ಆತಾ ನಿಮ್ಗೆ. RCB ಜಿಂದಾಬಾದ್, ಜೈ RCB. Match ಇವತ್ತು ಗೆಲ್ತೈತಿ, ನಾನೇ ಗೆಲ್ಲಿಸ್ತೀನಿ ಅವನವನು. ಎಲ್ಲ ಬಾಲ್ ವೈಡ್ ಹೋಗೋದು ಹೋಗೋದಾಗ ಗೆಲ್ಲಿಸಿ ಬಿಡ್ತೀನಿ.
ಮಹಾಪ್ರಭು, ನೀವೇನೆಲ್ಲಿ? ಆ ನೀವು ಪಾದ ಇಟ್ರಂದ್ರೆ ಮುಗೀತ ಅವನವನ. RCB ಗೆದ್ದಂಗ ಅವನವನ. ಎಲ್ಲ ಬಾಲ್ ವೈಡ್ ಹಾಕಿ ಗೆಲ್ಲಿಸಿ ಬಿಡ್ತಿರ್ಲಿ ಪಾರೆ ಅವನವನ. ನಿಮ್ಮಂಥವ್ರು ನಮ್ಮ ಅಪೋಸಿಟ್ ಟೀಮ್ನಾಗ ಇದ್ದಿದ್ದ ಅವನವನು ದೇವ್ರ ಪುಣ್ಯ ಅವನವನ. ದೇವಸ್ಥಾನ ಗಂಟೆ ಹೊಡಿದ ಬೇಡ, ನೀವು ಹೊಡೆದು ಬಿಡ್ತೀರಿ. ಫುಲ್ ಗಂಟೆ ಮುರಿದು ಕೊಟ್ಟು ಬಿಟ್ಟಿ ಅವನವನು CSK A to Z. ನೋಡ್ ಪಾಪ ಧೋನಿ ಮತ್ತೆ ಪುಗ್ಗ ಮಾರಕ್ ಹೋಗ್ಬೇಕು ಮಾರೆ, ಆ ನಮೂನಿ ಮಾಡಿಟ್ಟಲ್ಲೋ ಅವನವನ. ಆ ಲಾಸ್ಟ್ ಪ್ಲೇಸಿಗೆ ಕಳ್ಸಿಟ್ಟೆಪ್ಪ. ನಿನ್ನಂತ್ರ A to Z ಏನೂ ಇಲ್ಲ. ಆ ಲೇ, ಮಲಿಂಗನ ಹೆಸರು ಯಾಕೆ ಹಾಳು ಮಾಡತ್ತೀವ ಮಾಡ? ಆ ನಿಂದೇನು ಹೆಸರು? ಪತಿರಾಣ ಅಲ್ಲ, ಆ ಪತಿರಾಣ ಹೆಸರು ಹಾಳು ಮಾಡ್ಕೊ ಅವನವನು. ಪಾಪ ಅವನವನ ಮಲಿಂಗ ಏನು ಮಾಡಿಲ್ಲ ಬಿಟ್ಟಿಲ್ಲ. ಅವನ ಗತೆ ತೊಗೊಂಬಂದು ಬಾಲ್ ಹೋಗೋದಕ್ಕೆ ಕೇಟ. ಪಾಪ ಅವನ ಹೆಸರು ಹಾಳು ಮಾಡತ್ತೀವ ಮಗನ. ಆ ಲೇ, ಅವನು ಹೋಗದ ವಿಕೆಟ್ ಹೋಗುದು ಅಲ್ಲಿ ನಿನ್ ಜೀವನದಾಗ.